ಹಳೆ janathadala ಕಚೇರಿ, ಈಗಿನ congress ಕಚೇರಿ ಏನಿದೆ ಅದರ ಹಿಂದೆಗಡೆ ಒಂದು ಪ್ರಿಂಟಿಂಗ್ ಪ್ರೆಸ್ ಇತ್ತು, ಕೈಲಾಶ್ ಪ್ರಿಂಟರ್ಸ್ ಅಂತ. ಅದು ವೀರೇಂದ್ರ ಪಾಟೀಲ್ ಅವ್ರ ಮಗ ಕೈಲಾಶ್ ಅವ್ರದ್ದು. ಸೊ ಆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಯಾರಿಗೂ ಸ್ಪಾನ್ಸರ್ ಅನ್ನೋದು ನನಗೆ ಸರಿಯಾಗಿ ಗೊತ್ತಿಲ್ಲ. ಆಗ ಬಂಗಾರಪ್ಪನವ್ರು ಕರೆದು ಆ ಪ್ರಿಂಟಿಂಗ್ ಪ್ರೆಸ್ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದರು. ಹರೀಶ್ ಅವರು ಬಂದು ಏನೇ ಪ್ರಿಂಟಿಂಗು ಯಾವುದೇ ಕಾಲೇಜ್ದು ಪೋಸ್ಟರ್ಸು ಪಾಂಪ್ಲೆಟ್ಸು ಏನೇ ಇದ್ದರೂ ಕೂಡ ಹೇಳಿದ್ರೆ ಮಾಡಿಕೊಡಿ ನನ್ನ ಇದರಲ್ಲಿ ಅಂತ. ಹಾಗಾಗಿ ನಾವು ಯಾವುದೇ ಕಾಲೇಜ್ದು ಪ್ರಿಂಟಿಂಗ್ ಪೋಸ್ಟ್ರು ಅಥವಾ ಪಾಂಪ್ಲೆಟ್ಸ್ ಏನೇ ಇದ್ದರೆ ಅಲ್ಲಿ ಹೋದರೆ ಅವ್ರು ಮಾಡಿಕೊಡೋರು. ಮತ್ತು ಅದಾದಮೇಲೆ ಒಂದು ಟ್ರಾವೆಲ್ ಇಂಟರ್ನ್ಯಾಷ್ನಲ್ ಅಂತ ಕೋರಮಂಗಲ ನರಸಿಂಹನ್ ಅಂತ ಅವ್ರಿಗೆ ಹೇಳಿದರು, 2 car with driver full petrol ಹಾಕಿ ನಮಗೆ ಕೊಡಬೇಕು ಅಂತ. ಮತ್ತು ನಮಗೆ ಆಗ ಬಂಗಾರಪ್ಪನವ್ರ ಒಟ್ಟಿಗೆ ಒಂದು 10 ಜನ MLAs ಇದ್ದರು. ರಾಮಪ್ಪನವರು, ರಮೇಶ್ ಕುಮಾರ್ ಅವರು, ಬಸವಣ್ಣಪ್ಪನವರು, ಕಾಡು ಸಿದ್ದಪ್ಪನವರು, ಸಜ್ಜನ್ ರಾವ್ರವರು, ಈ ರೀತಿ ಒಂದು 10 ಜನ MLAs ಇದ್ದರು. ಸೊ ಅದರಲ್ಲಿ ಒಂದಿಬ್ಬರು MLAs ಕರೆದು ಹೇಳಿದರು, ಹರೀಶ್ ಅವರಿಗೆ ಏನಾದರೂ ತೊಂದರೆ ಆದರೆ ಅವ್ರ ಹೋರಾಟದಲ್ಲಿ ಯಾರಾದರೂ ತೊಂದರೆ ಕೊಟ್ಟರೆ ನೀವು ಅಟೆಂಡ್ ಮಾಡಬೇಕು ಅಂತ. ಅಂದರೆ ಬಸವಣ್ಣಪ್ಪನವ್ರಿಗೆ ಶಿವಮೊಗ್ಗದವರು ಮತ್ತು ರಾಮಪ್ಪನವರು ಬಳ್ಳಾರಿಯವರು, ಇವರಿಬ್ಬರಿಗೂ ಕರೆದು ಹೇಳಿದರು ಹರೀಶ್ ಅವ್ರಿಗೆ ನೀವು ಸಪೋರ್ಟ್ ಮಾಡಬೇಕು ಅಂತ. ಹಾಗಾಗಿ ನಮಗೆ ಒಂದು ರೀತಿ ನೈತಿಕವಾದ ಸ್ವಲ್ಪ ಬಲ ಮತ್ತು ಬೆಂಬಲ ಸಿಕ್ತು. ನಾನು ಇವತ್ತೇನಾದರೂ ಈ ಮಟ್ಟಕ್ಕೆ ಬೆಳೆದಿದ್ದೀನಿ ರಾಜಕೀಯವಾಗಿ ಅಂತಂದರೆ ನನಗೆ ಅಧಿಕಾರ ಸಿಕ್ತೋ ಇಲ್ಲೋ ಅದು ಬೇರೆ ವಿಚಾರ. ಆದರೆ ನನ್ನದೇ ಆದ ಒಂದು ಹೆಸರು ಮಾಡಿಕೊಳ್ಳಿಕ್ಕೂ ಕೂಡ ಮುಖ್ಯವಾಗಿ ಕಾರಣ ಬಂಗಾರಪ್ಪನವರು. ಬಂಗಾರಪ್ಪನವರು ಅವತ್ತು ಅಷ್ಟು ಪ್ರೋತ್ಸಾಹ ಮಾಡಲಿಲ್ಲ ಅಂದಿದ್ದರೆ ಅವರೇ ನಮಗೆ ಪಾಯ. ಮತ್ತು ನಮ್ಮ ಒಂದು ಟೀಮು, ನಮ್ಮ LN ಮೂರ್ತಿರವರು, ಸುರೇಂದ್ರರವರು, ಇವರೆಲ್ಲ ನನಗೆ ಭಾಳಷ್ಟು ಪ್ರೋತ್ಸಾಹ ಕೊಟ್ಟು ಬಂಗಾರಪ್ಪನ ಹತ್ರ ಹೇಳಿದ್ದಕ್ಕೆ ಬಂಗಾರಪ್ಪನವರು ನಂಬಿಕೆ ಇಟ್ಟು ನಮಗೆಲ್ಲ ಸಪೋರ್ಟ್ ಮಾಡಿದ್ರು. ಆಗ ನಾವು ಅವ್ರು ಸಪೋರ್ಟ್ ಮಾಡಿದ್ರಿಂದ ಇಡೀ ಎಲ್ಲ ಕಡೆ ಕಾಲೇಜುಗಳಿಗೆ ಹೋಗಿ ನಮ್ಮ ಸಿಂಡಿಕೇಟ್ನ ಫಾರಮ್ ಮಾಡಿ ನಾವು ಅವ್ರಿಗೊಂದು, ನಾವೊಂದು ಕಾರ್ ಹಿಡ್ಕೊಂಡು ಓಡಾಡ್ತಾಯಿದ್ವಿ, ಇನ್ನೊಂದು ಕಾರ ಎಲೆಕ್ಷನ್ ಇರುವಾಗ ಆ ಕಾಲೇಜಿಗೆ ಕೊಡ್ತಾಯಿದ್ದು, ಮತ್ತು ಪ್ರಿಂಟಿಂಗ್ ಎಲ್ಲ ಮಾಡಿಕೊಡ್ತಾಯಿದ್ದು. ಹಾಗಾಗಿ ಎಲ್ಲ ಕಾಲೇಜಸ್ನು ನಾವು ಹೆಚ್ಚು ಕಡಿಮೆ ಪ್ರತಿಯೊಂದು ಕಡೆ, ಈಗ ಕೆಲವರು ಫಾರ್ ಎಕ್ಸಾಂಪಲ್ BS ಕಾಲೇಜಲ್ಲಿ ಸಂಗಾತಿ ವೆಂಕಟೇಶ್ ಅಂತ ಆಗ ಪ್ರೆಸಿಡೆಂಟ್ ನಿಲ್ಲಿಸಿದ್ರು, ಅವರೀಗ ಕಾರ್ಪೊರೇಟರ್ ಆಗಿದ್ದಾರೆ. ಮತ್ತು APS ಕಾಲೇಜಲ್ಲಿ ಕೃಷ್ಣ ಅಂತ, ಮತ್ತು ಪಟೇಲ್ ಮಂಜು, ಅಪ್ಪಾಜಿಗೌಡ, ನ್ಯಾಷನಲ್ಸ್ ಕಾಲೇಜಲ್ಲಿ ಪ್ರದೀಪ್ ಅವರು, ಮತ್ತು ನನಗೆ ಯಾವ ರೀತಿ ಮಂಜು ನನಗೆ ಹ್ಯಾಟ್ರಿಕ್ ಮಾಡೋಕ್ಕೆ ಬಿಡಲಿಲ್ವೋ ಆದ್ದರಿಂದ ಅದು ಹೇಗಾದರೂ ಮಾಡಿಸ್ಲೇಬೇಕು ಅಂತ ನಾವು ನ್ಯಾಷನಲ್ ಕಾಲೇಜಲ್ಲಿ ಅಶೋಕ್ ಅಂತ ಒಬ್ಬ ಹುಡುಗ ಬೇಸ್ಬಾಲ್ ಪ್ಲೇಯರು, ಅವನ್ನ 3 ವರ್ಷ ಗೆಲ್ಲಿಸ್ದು. ಅಲ್ಲಿ 3 ವರ್ಷ ಗೆಲ್ಲಿಸಿ ಹ್ಯಾಟ್ರಿಕ್ ರೆಕಾರ್ಡ್ ಮುರಿಸ್ದು. ಮತ್ತು ಅದೇ ರೀತಿಯಲ್ಲಿ ವಿಜಯ ಕಾಲೇಜಲ್ಲಿ ಶ್ರೀನಿವಾಸು, ರಮೇಶು, ಲಕ್ಷ್ಮೀ ವೆಂಕಟೇಶು ಮತ್ತು ಹ್ಯಾರೀಸು, ಈ ರೀತಿ ಇವರೆಲ್ಲ ಒಂದು ಟೀಮ್ ಇದ್ದರು. ಅದರಲ್ಲಿ ಕೆಲವರು congress ಇದ್ದರು. ನಾವಾಗ ದಳದಲ್ಲಿ ಫಾರಮ್ ಮಾಡಿದ್ವಿ. ಹ್ಯಾರೀಸು ಮತ್ತು ಈ ಗುರಪ್ಪ ನಾಯ್ಡು PS ಅಲ್ಲಿ ಗೆದ್ದಿದ್ರು, APS ಅಲ್ಲಿ, ಸಾರಿ APS ಅಲ್ಲಿ. ಬಟ್ ಆ ಒಂದಿಬ್ಬರು ಮೂರು ಬಿಟ್ಟರೆ ಇನ್ನು ಹೆಚ್ಚು ಕಡಿಮೆ ಎಲ್ಲ ಕಡೆಯೂ ನಮ್ಮ ಸಿಂಡಿಕೇಟ್ ಅವರು, ಕ್ರೈಸ್ಟಲ್ಲಿ ಅಮರು, KLE ಕಾಲೇಜಲ್ಲಿ ಹುಚ್ಚಪ್ಪ, ಈ ಥರ ಒಂದೊಂದು ಕಾಲೇಜಲ್ಲೂ ನಮ್ಮ ಸಿಂಡಿಕೇಟೇ ನಾವು ಹೆಚ್ಚು ಕಡಿಮೆ ಗೆಲ್ಲಿಸ್ಕೊಂಬಂದಿದ್ದು. ಅದರಲ್ಲಿ ಇವತ್ತು ಭಾಳಷ್ಟು ಜನ ನಾವು ರಾಜಕೀಯವಾಗಿ ಬಳಸಿದಂಥವ್ರು ಇವತ್ತು BJPಯಲ್ಲೂ ಕೆಲವರು ಇದ್ದಾರೆ, ದಳದಲ್ಲೂ ಇದ್ದಾರೆ, congress ಲ್ಲೂ ಇದ್ದಾರೆ. ಈಗ BJPಯಲ್ಲಿ ಇರುವಕ್ಕಂಥವ್ರು ಯಲಂಕಲ್ ಸತೀಶ್ ಇರ್ಬೋದು, ಗಂಗೇನಹಳ್ಳಿಯಲ್ಲಿ ನಾಗರಾಜ್ ಇರ್ಬೋದು, ಮತ್ತು ಸೋಮಶೇಖರು, ಶ್ರೀನಿವಾಸು, ಈ ಥರ ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಹೆಚ್ಚು ಕಡಿಮೆ ನನ್ನ ಶಿಷ್ಯಂದರು, ನಮ್ಮ ಜೂನಿಯರ್ಸು ಎಲ್ಲ ಇದ್ದಾರೆ. ಮತ್ತು congress ಲ್ಲಿ NTR Venkatesh ಮತ್ತು ವೇಲು ನಾಯಕರು, ಆ ಥರ ಒಂದು ಕೆಲವು ಹೆಸರುಗಳು ಹೇಳ್ತಾನೆ, ಭಾಳಷ್ಟು ಜನ ಇದ್ದಾರೆ ಇನ್ನು. ಈಗ ಭದ್ರೇಗೌಡ ಈಗ ಡೆಪ್ಟಿ ಮೇಯರು, ಈ ರೀತಿ ಭಾಳಷ್ಟು ಜನ ನಮ್ಮ ಒಂದು RC ಕಾಲೇಜ್ನವ್ರು ಇರ್ಬೋದು ಅಥವಾ ಬೇರೆ ಕಾಲೇಜ್ನವ್ರು ಇರ್ಬೋದು, ಅಥವಾ ಈ ಬೆಂಗಳೂರಿನಲ್ಲಿ ಈ ಥರ ಕಾರ್ಪೊರೇಟರ್ಸು, ಮೇಯರ್ಸು, MLCಸು ಭಾಳಷ್ಟು ಜನ ನನ್ನ ಶಿಷ್ಯರು ಇದ್ದಾರೆ, ಮತ್ತು ನಮ್ಮ ಜೂನಿಯರ್ಸು ಇದ್ದಾರೆ, ನನ್ನ ತಮ್ಮನ ಶಿಷ್ಯರು ಇದ್ದಾರೆ, ಪುಟ್ಟಣ್ಣ, ಮತ್ತು ಅಪ್ಪಾಜಿ ಗೌಡ, ನಾರಾಯಣ ಸ್ವಾಮಿ, ಆ ಥರ ಭಾಳಷ್ಟು ಜನ ಹೇಳ್ತಾ ಹೋಗ್ಬೋದು ನಾವು. ಇದು ಈ ಥರ ನಾವೊಂದು ಟೀಮ್ ವರ್ಕ್ ಮಾಡಿಕೊಂಡು ಭಾಳಷ್ಟು ಜನನ ಗೆಲ್ಲಿಸ್ಕೊಂಬಂದು ಅವರೆಲ್ಲ ಕೂಡ ಕೆಲವರು ಲೀಡರ್ಸ್ ಆದರು. ಮತ್ತು DK Shivakumar ಅವರು ನನಗೆ ಏನಾಯಿತು, ಆಗ ಬಂಗಾರಪ್ಪನವರು ಇದೇ ಸಮಯದಲ್ಲಿ ನಮಗೆ ಒಂದು ರೂಮ್ ಕೊಡಿಸಿದ್ರು ಜನರಲ್ ಹಾಸ್ಟ್ಲಲ್ಲಿ. ಆ ರೂಮಲ್ಲಿ ಅದು Raichur Gangavathi MP HG Ramulu ಅಂತ ಅವ್ರ ಹೆಸರಲ್ಲಿ ಒಂದು ರೂಮ್ ಕೊಡಿಸಿದ್ರು. ಆ ರೂಮಲ್ಲಿ ನಾವು ಹೆಚ್ಚಿಗೆ ಯಾರೂ ಇರ್ತಾ ಇರಲ್ಲ, ಮೂರ್ತಿಯವರು ನಾವು ಯಾರೋ ಹಾಗೆ ಇರ್ತಾ ಇರಲ್ಲ ಹೆಚ್ಚಾಗಿ. ಹಾಗಾಗಿ ಈತ ಏನು ಮಾಡ್ದ, ಸ್ವಲ್ಪ ನನಗೆ ಕೇಳ್ಕೊಂಡ, ನನಗೆ ತೊಂದರೆ ಆಗ್ತಾಯಿದೆ ಇವ್ರ ಮನೆಯಲ್ಲಿ, ನಾನು ನಿಮ್ಮ ರೂಮಲ್ಲಿ ನಾವು ಫೋನ್ಗೀನ್ ಅಟೆಂಡ್ ಮಾಡಿಕೊಂಡು ಬೇಕಾದ್ರೆ ಅಲ್ಲಿ ಇರ್ತೀನಿ ಅಂತ. ಆಗ ಮೂರ್ತಿಯವ್ರಿಗೂ ನಾನು ಕೇಳಿದೆ, ಏನು ಸರ್ ನಮ್ಮ ಹುಡುಗ ಇರ್ಬೋದಾ ಅಂತ. ಆಯ್ತು ಇರಲಿ ಬಿಡಿ ಅಂದರು. ಹಾಗಾಗಿ ಆಗ ಮೂರ್ತಿಯವ್ರಿಗೂ ಅದೇ ಟೈಮ್ಗೆ ಸ್ವಲ್ಪ ಆಕ್ಸಿಡೆಂಟ್ ಆಯಿತು. ಸೊ ಹಾಗಾಗಿ ಯಾರಾದರೂ ಒಬ್ಬರು ಅವ್ರನ್ನೂ ನೋಡ್ಕೊಳ್ಳೋರು ಬೇಕಾಯಿತು ಒಬ್ಬರು, ಅವರು ಸ್ವಲ್ಪ ದಿವಸ ಜನರಲ್ ಹಾಸ್ಟೆಲಲ್ಲಿದ್ದರು. ಆಗ ನಾವು DK Shivakumar ಇವತ್ತು ಅದು ಹೆಚ್ಚಾಗಿ ನಾನು ಹೇಳೋದು ಬೇಡ, ಬಟ್ ಹೇಳಿದ್ರು ಭಾಳ ಜನಕ್ಕೆ ಆಶ್ಚರ್ಯ ಆಗ್ಬೋದು. ಇವತ್ತು ಅವ್ರು ಎಷ್ಟೇ ಲಕ್ಷ ಕೋಟಿಗೆ ಇರ್ಬೋದು, ಆದರೆ ಅವತ್ತು ಅವ್ರ ಪರಿಸ್ಥಿತಿ ಒಂದೊತ್ತು ಊಟಕ್ಕೂ ಕೂಡ ಕಷ್ಟ ಇತ್ತು. ಅವರಿಗೆ ರಾಜಕೀಯವಾಗಿ ಅವ್ರಿಗೆ ಎಲ್ಲ ಹೆಚ್ಚು ಕಡಿಮೆ ಆವತ್ತಿನ ದಿವಸದಲ್ಲಿ ನಮ್ಮಿಂದಲೇ ಕೂಡ ಭಾಳ ಸಹಾಯ ಆಯಿತು. ಅವ್ರಿಗೆ ಇರೋಕ್ಕೆ ಜಾಗ ಕೊಟ್ಟು, ಮತ್ತು ಫಸ್ಟು ಪೋಸ್ಟಿಂಗ್ ಕೂಡ ರಾಜಕೀಯವಾಗಿ ಅವತ್ತು ಈಗ BJPಯಲ್ಲಿ ಅಶ್ವಥ್ ನಾರಾಯಣ್ ಅಂತ ವೈಸ್ ಪ್ರೆಸಿಡೆಂಟ್ ಆಗಿದ್ದರು ಸ್ಟೇಟ್ಗೆ. ಆ congress ಲ್ಲಿ ಅವರು ಮಾರ್ಗರೆಟ್ ಆಳ್ವ ಶಿಷ್ಯ ಅಶ್ವಥ್ ನಾರಾಯಣ್ ಅವರು ಬೆಂಗಳೂರು ಗ್ರಾಮಾಂತರ ಯುವ janathadala ಅಧ್ಯಕ್ಷರಾಗಿದ್ದರು. ಸೊ DK Shivakumar ನನಗೊಂದು ಯಾವ್ದಾದ್ರು ಒಂದು ಪೋಸ್ಟ್ ಕೊಡಿಸ್ ಗುರು ಅಂತ ಕೇಳಿದ್ರು. ಆಗ ಅವ್ರು ನನ್ನ ಗುರು ಅಂತಲೇ ಮಾತಾಡ್ತಾಯಿದ್ರು, ನಾವು ಏನು ಶಿವು ಅಂತಲೇ ಮಾತಾಡ್ತಾಯಿದ್ದು. ಆವಾಗ ನಾವು ಅಶ್ವಥ್ ನಾರಾಯಣ್ಗೆ ಹೇಳಿ Bengaluru rural youth Congress organising secretary post ಕೊಡಿಸಿದ್ದು. ಅದು ಮನುಷ್ಯನಿಗೆ ಯಾವ ರೀತಿ ಲಕ್ಕು ತಿರುಗತ್ತೆ ಅಂದರೆ, ಇವರು ಅದಾದಮೇಲೆ DK Shivakumar ಅವರು ಭಾಳಷ್ಟು ದಿವಸ ಅಂತ ಏನು leader ಆಗಿರಲಿಲ್ಲ, ಹೀಗೆ ನಮ್ಮ ಜೊತೆನೇ ಓಡಾಡ್ಕೊಂಡಿದ್ದರು. ಮತ್ತು ಬೆಂಗಳೂರಲ್ಲಿ 81ರಲ್ಲಿ ಬೆಂಗಳೂರು ಅರಮನೆ ಮೈದಾನದಲ್ಲಿ ಒಂದು ದೊಡ್ಡ ಸಮಾವೇಶ ಆಯಿತು, ಯೂತ್ congress ಆಲ್ ಇಂಡಿಯಾ ಸಮಾವೇಶ. ಆ ಸಮಾವೇಶದಲ್ಲಿ ನಮಗೆ ನಾವೆಲ್ಲ KJ ಜಾರ್ಜಿಗೆ ಸಪೋರ್ಟ್ ಮಾಡಿದ್ವು. ಆಗ ಸಮಾವೇಶದಲ್ಲಿ DK Shivakumar ಕೂಡ ನಮ್ಮನ್ನೆಲ್ಲ ಅವ್ರ ಹೆಗಲ ಮೇಲೆ ಹೊತ್ಕೊಂಡು ಜಿಂದಾಬಾದ್ ಹಾಕ್ಕೊಂಡು ಕೂಡ ತಿರುಗಿದ್ದಾರೆ. ಅದಾದಮೇಲೆ ಒಂದು ನಾನು ಇಲ್ಲಿ ಬಹಳಷ್ಟು ಆಶ್ಚರ್ಯ ನೆನೆಸ್ಕೊಳ್ಳೇಬೇಕಾದ, ಇವತ್ತಿಗೂ ನನಗೆ ಅದು ಹಸಿರಾಗಿದೆ. ಒಂದು ಸತಿ ನಾನು DK Shivakumar ಬಂಗಾರಪ್ಪನವ್ರ ಮನೆ ಈ ಶಿವಾನಂದ ಸ್ಟೋರ್ ಹತ್ರ ಇತ್ತು, ರೈಲ್ವೆ ಪ್ಯಾರಲ್ ರೋಡಲ್ಲಿ. ನಾವಿಬ್ಬರು ಅವ್ರ ಮನೆಗೆ ಹೋಗಿ ರಾತ್ರಿ ಒಂದು 7:30 8 ಗಂಟೆಗೆ ನಡ್ಕೊಂಡು ಚಾಲುಕ್ಯ ಊಟಕ್ಕೆ ಏನು ಬರ್ತಾಯಿದ್ದು. ಅಲ್ಲಿ ಬರೋವಾಗ ರೇಸ್ ಕೋರ್ಸ್ ಎದುರು ಒಂದು ಕಾರ್ನರಲ್ಲಿ ಸ್ಪೀಕರ್ ಮನೆ ಇದೆ, ವೆಂಕಟಪ್ಪ ಅಂತ. ಆ ಮನೇನ ತೋರಿಸ್ಬಿಟ್ಟು ಶಿವಕುಮಾರು, ಗುರು ನಾವ್ಯಾವಾಗ ಈ ಮನೆಯೊಳಗೆ ಬರೋದು ಅಂತ. ನನಗೆ ಆಶ್ಚರ್ಯ ಆಗೋಯ್ತು. ಯಾಕೆಂದರೆ ಆವತ್ತು ಸ್ವಲ್ಪ ನಾನಾದರೂ ಒಂದು ಮಟ್ಟಕ್ಕೆ leader ಇದೆ, DK Shivakumar leader ಅಲ್ಲ. ನಾನು, ಶಿವು ನಿನಗೆ ಆಸೆ ಇರಬೇಕು, ಆದರೆ ಭಾಳ ದುರಾಸೆ ಇದೆ ಕಣೋ ಅಂದೆ. ಇಲ್ಲ ಗುರು ನಿಂಗೆ ಗೊತ್ತಾಗಲ್ಲ ಅಂದ. ಯಾಕೆಂದರೆ ಅಷ್ಟು ಕ್ಯಾಲ್ಕುಲೇಟಿವ್ ಆಗಿ ಆವತ್ತು ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದ ವ್ಯಕ್ತಿ ಅಷ್ಟು ಕ್ಯಾಲ್ಕುಲೇಟಿವ್ ಆಗಿದ್ದ ಅವನು. ಮತ್ತು ನಾನು ಒಂದು ಸತಿ ರೂಮಲ್ಲಿ ಜನರಲ್ ಹಾಸ್ಟೆಲಲ್ಲಿ ಯಾವುದೋ ಲೆಟರ್ಸ್ ನೋಡುವಾಗ ಒಂದು ಲೆಟರ್ ಸಿಕ್ತು. ಇವರು ಆರ್ಗನೈಸ್ ಸೆಕ್ರೆಟರಿ ಆಗಿದ್ದು ಒಂದು ಯೂತ್ congress ಬರೀ ಡಿಸ್ಟಿಕ್ಕು ಒಂದು ಇಂಜಿನಿಯರ್ಗೆ PW engineer ಒಂದು ಲೆಟರ್ ಬರೆದಿದ್ರು. ನಾನು ಒಬ್ಬ ಸೆಕ್ರೆಟ್ರಿ ಆಗಿ ಟೂರ್ ಬರ್ತಾಯಿದ್ದೀನಿ, ಅದರಿಂದ ನನಗೆ 2 ರೂಮ್ ಕಾದರಿಸ್ಬೇಕು ಅಂತ. ನಾನು ಏನೋ ಇದು ಶಿವು ಈಗಲೇ ಹಿಂಗೆಲ್ಲ ಮಾಡ್ತಾಯಿದ್ದೀಯ ಅಂದೆ. ಇಲ್ಲ ನಿನಗೆ ಗೊತ್ತಾಗಲ್ಲ ಸುಮ್ಮನಿರು ಗುರು ಅಂತ. ಆಮೇಲೆ ನಮಗೆ ಅವ್ರಿಗೆ ಯಾವ ರೀತಿ ಇದಾಯಿತು ಅಂದರೆ, ಸ್ವಲ್ಪ ದಿವಸ ಆದಮೇಲೆ ನಾನು ಬಂಗಾರಪ್ಪನವರು congress ಇಂದ ಕ್ರಾಂತಿರಂಗಕ್ಕೆ ಹೋದರು. ಆಗ ನಾನು ಮೂರ್ತಿಯವ್ರಿಗೆ ಹೇಳಿದೆ, ಇಲ್ಲ ಪಾಪ ಬಂಗಾರಪ್ಪನವ್ರು ನನಗೆ ಇಷ್ಟೆಲ್ಲ ಬೆಳೆಸಿದ್ದಾರೆ. ಅವರು ಹೇಳಿದ್ರು, ಹೌದು ನೀನು ಬಂಗಾರಪ್ಪನೊಟ್ಟಿಗೂ ನಾನು congress ಲ್ಲೇ ಇರ್ತೀನಿ ಅಂತ. DK ಶಿವಕುಮಾರನು ಸೊ ನಾನು congress ಲ್ಲೇ ಇರ್ತೀನಿ ಅಂತ ಹೇಳಿದೆ. ಆಯಿತು ನಿನ್ನ ಇಷ್ಟ ಅಂತೇಳಿ ನಾವು ಅವರು ಬಿಟ್ಟು ಅಲ್ಲಿಂದ ಅವರು ಸ್ವಲ್ಪ ಮಟ್ಟಿಗೆ ಮೂರ್ತಿಯವ್ರ ಜೊತೆ ಇದ್ದರು. ಆದರೆ DK Shivakumar ಅವರು ಆ ಮಟ್ಟಕ್ಕೆ ಬೆಳೆಯೋಕ್ಕೆ ಅದೃಷ್ಟ ಹೇಗೆ ಆಯಿತು ಅಂದರೆ, ಅವರು ಆಮೇಲೆ ಸ್ವಲ್ಪ ಮಟ್ಟಿಗೆ ಎಲ್ಲರನ್ನೂ ಹಿಡ್ಕೊಂಡು ಈ ಬಂಗಾರಪ್ಪನ ಬಂಗಾರಪ್ಪನವರು ಕ್ರಾಂತಿರಂಗ ಜನತಾರಂಗ ಅಂತ ಅಲಿಯನ್ಸ್ ಆಯಿತು. ಆ ಜನತಾರಂಗ ಆದಾಗ ದೇವೇಗೌಡರು ಅಥವಾ ಬಂಗಾರಪ್ಪನವರು ಚೀಫ್ minister ಆಗ್ತಾರೆ ಅನ್ನೋ ಮಟ್ಟಕ್ಕೆ ಪ್ರಚಾರ ಇತ್ತು. ಆದರೆ ರಾಮಕೃಷ್ಣ ಹೆಗಡೆ ಅವ್ರನ್ನ ಅಲ್ಲಿ ಆಲ್ ಇಂಡಿಯಾ ಲೆವೆಲಲ್ಲಿ ಚಂದ್ರಶೇಖರ್ ಅವರು ರಾಮಕೃಷ್ಣ ಹೆಗಡೆ ಅವ್ರನ್ನ ಮಾಡಬೇಕು ಅಂತ ಪ್ರೆಷರ್ ತಂದು ರಾಮಕೃಷ್ಣ ಹೆಗಡೆ ಅವರು ಆದರು. ಅವರು ಆದಾಗ 6 ತಿಂಗಳಲ್ಲಿ ಅವರು ಶಾಸಕರಾಗಿ ಗೆಲ್ಲಬೇಕಾಯಿತು. ಆಗ ಸಿಂಧ್ಯಾರವರು ಕನಕಪುರದಲ್ಲಿ ಅವ್ರ ಸ್ಥಾನ ತೆರವು ಮಾಡಿಕೊಟ್ರು. ಆ ಬೈ ಎಲೆಕ್ಷನ್ ಆದ್ದರಿಂದ ಆ ಚುನಾವಣೆಗೆ congress ನಿಂದ ಬಹಳಷ್ಟು ಜನ ಲೀಡರ್ಸು ಆಲ್ ಇಂಡಿಯಾ ಲೆವೆಲ್ ಅವರೆಲ್ಲ ಅಲ್ಲಿ ಬರೋರು, ತಂಗೋರು, ಬರೋರು, ಓಡಾಡೋರು. ಹಾಗಾಗಿ ಅವ್ರಿಗೆಲ್ಲ ಶಿವಕುಮಾರ್ ಲೋಕಲ್ ಆದ್ದರಿಂದ ಅವ್ರಿಗೆಲ್ಲ ಊಟ ತಿಂಡಿ ತಂದ್ಕೊಡೋದು, ಓಡಾಡೋದು, ಹತ್ರ ಆದ ಯಾರೋ ಒಬ್ಬ ಹುಡುಗ ಅಂತ ಪರಿಚಯ ಆದ. ಆಮೇಲೆ ಅಲ್ಲಿ ಚಂದ್ರಶೇಖರ್ ಮೂರ್ತಿಯವ್ರಿಗೂ ಅಪ್ಪಾಜಿಗೌಡರು ಅಷ್ಟೊತ್ತಿಗೆ ತೀರ್ಕೊಂಡು ವಯಸ್ಸಾಗಿತ್ತು, ಅವ್ರಿಗೂ ಆಮೇಲೆ ತೀರ್ಕೊಂಡ್ರು, ಯಾರೂ ಹ್ಯಾಂಡ್ಸ್ ಇರಲಿಲ್ಲ. ಸೊ ಈತ ಚಂದ್ರಶೇಖರ್ ಮೂರ್ತಿಗೂ ಕ್ಲೋಸ್ ಆದ. ಆಮೇಲೆ ಈ ಲೀಡರ್ಸ್ಗೆಲ್ಲ ಗೊತ್ತಿದ್ದ. 85ರಲ್ಲಿ ಆತನಿಗೆ MLA ticket ಸಿಕ್ತು. ಆಗ ಅಲ್ಲಿ ದೇವೇಗೌಡರು 2 ಕಡೆ ಕಂಟೆಸ್ಟ್ ಮಾಡಿದ್ರು ಆ ಸತಿ, ಹೊಳೆನರಸೀಪುರ ಮತ್ತು ಸಾತ್ನೂರಲ್ಲಿ. ಆದರೆ DK Shivakumar ಆ ಎಲೆಕ್ಷನಲ್ಲಿ ಸೋತರು. ಬಟ್ ಅವ್ರ ಎಲೆಕ್ಷನ್ ಟಿಕೆಟ್ ಸಿಕ್ಕ ಮಾರನೇ ದಿವಸನೇ ನನ್ನ ಹತ್ರ ಬಂದು, ನಂಗೆ ಟಿಕೆಟ್ ಸಿಕ್ಕಿದೆ ಗುರು, ಮಾತಾಡಬೇಕು ಅಂದ್ಬಿಟ್ಟು ನಾವಿಬ್ಬರು ಹೋಗಿ ಅನ್ನಪೂರ್ಣ ಹೋಟ್ಲಲ್ಲಿ ಬಿರಿಯಾನಿ ತಿಂದ್ಬಿಟ್ಟು ನಾನು ಬೆಳಗ್ಗೆ ಬರ್ತೀನಿ ಅಂತೇಳಿ ನಮ್ಮ ಮನೆಗೆ ಬಿಟ್ಟು ಹೋದ್ರು ಅವರು. ಆದರೆ ಬೆಳಗ್ಗೆ ಮತ್ತೆ ಬಂದರು, ಈ ಗುರು ನಾನು ಒಂದು ಸ್ವಲ್ಪ ಸಹಾಯ ಮಾಡಿದೆ, ನೀನು ಇಲ್ಲ ಗುರು ಸ್ವಲ್ಪ ಜೀವರಾಜ್ ಅವ್ರಿಗೆ ಹೇಳಿ, ನಾನು ಯಾಕೆಂದರೆ ಆಗ ಸ್ವಲ್ಪ ಜೀವರಾಜ್ ಅವರು ರಾಮಕೃಷ್ಣ ಹೆಗಡೆ ಅವ್ರ ಗ್ರೂಪಲ್ಲಿದ್ದರಿಂದ ಇವರೇನು ತಿಳ್ಕೊಂಡ್ರು, ಹೆಗಡೆ ಜೀವರಾಜ್ ಆಳ್ವನಿಗೂ ದೇವೇಗೌಡರಿಗೂ ಸ್ವಲ್ಪ ಆಗಲ್ಲ, ಅದರಿಂದ ಸಹಾಯ ಮಾಡ್ಬೋದು ಅಂತ. ಆದರೆ ಜೀವರಾಜ್ ಆಳ್ವರು ಇಲ್ಲ ಇಲ್ಲ ನೀನೇನಾದರೂ ಸಹಾಯ ಮಾಡು, ಆಮೇಲೆ ಬೇಕಾದ್ರೆ ನೋಡೋಣ, ನಾನು ಆ ರೀತಿ ಮಾಡೋಕ್ಕಾಗಲ್ಲ ಅಂತ ಅವ್ರು ಮಾಡಲಿಲ್ಲ. ಮತ್ತು ಆಯಿತು ಅಂಥೇಳಿ ಶಿವಕುಮಾರ ಊರಿಗೆ ಹೋದ, ಎಲೆಕ್ಷನ್ ಸೋತರು. ಆಮೇಲೆ ಅವ್ರು ಯಾವುದೋ ಒಂದು ಕೋಳಿ ಫಾರಮ್ ಇಟ್ಕೊಂಡು ಸ್ವಲ್ಪ ಏನೋ ಆಮೇಲೆ ಒಂದು ಟೂರಿಂಗ್ ಟ್ಯಾಕೀಸ್ ಇಟ್ಕೊಂಡಿದ್ರು. ಆಮೇಲೆ ಜಿಲ್ಲಾ ಪಂಚಾಯತಿಗೆ ನಿಂತು ಗೆದ್ದರು. ಜಿಲ್ಲಾ ಪಂಚಾಯತಿಗೆ ನಿಂತು ಗೆದ್ದ ಮೇಲೆ ಸ್ವಲ್ಪ ಮಟ್ಟಿಗೆ ಹಾಗೆ ಹಾಗೆ ಇದ್ದು ನೆಕ್ಸ್ಟ್ ಎಲೆಕ್ಷನಲ್ಲಿ ಅವರು congress ಲ್ಲಿ ಟಿಕೆಟ್ ಕೊಡಲ್ಲ, ಇಂಡಿಪೆಂಡೆಂಟಾಗಿ ನಿಂತು ಕೋರ್ಟ್ ಮೆಂಬರ್ ಆದರು. ಸೊ ಅದು ಗೆದ್ದ ಮೇಲೆ ಕೋರ್ಟ್ ಮೆಂಬರಾಗಿ ಬಂಗಾರಪ್ಪನವ್ರನ್ನ ಅವ್ರಿಗೆ ಜೈಲು ಮಂತ್ರಿ ಮಾಡಿದ್ರು, ಪ್ರಿಸನ್ಸ್ minister. ಅಲ್ಲಿಂದ ಸ್ವಲ್ಪ ಮಟ್ಟಿಗೆ ಅವರು ಸ್ವಲ್ಪ ಅವರು ಚಿಕ್ಕಪ್ಪ ದೊಡ್ಡಪ್ಪ ಅಂದ್ರದ್ದು ಅವ್ರ ಲ್ಯಾಂಡ್ಸು, ಗ್ರಾನೈಟ್ಸ್ದು, ಆಮೇಲೆ ಬೇರೆಯವ್ರೆಲ್ಲ ಗ್ರಾನೈಟ್ಸು ಅದೆಲ್ಲ ಮಾಡಿಕೊಂಡು ಸೊ ಒಂದು ಮಟ್ಟಕ್ಕೆ ಸ್ವಲ್ಪ ಇಂಪ್ರೂವ್ ಆದರು. ಆದರೆ ಅವರು ಎಲ್ಲಿಂದ ಅವರು ಜಾಸ್ತಿ ಆಗಿದ್ದು ಅಂದರೆ, ಅವರು DK ಇವರು ಕೃಷ್ಣರವರು ಒಂದು ಸತಿ ರಾಜ್ಯಸಭೆಗೆ ನಿಂತಾಗ ಒಂದು 2-3 MPಗಳಿಗೆ ಇವರು ಸ್ವಲ್ಪ ಸಹಾಯ ಮಾಡಿದರು. ಅದು ಕೃತಜ್ಞತೆಯಿಂದ ಅವರು ಚೀಫ್ minister ಆದಾಗ ಇವ್ರನ್ನ ಮಂತ್ರಿ ಮಾಡಿದಾಗ ಇವರು ಡಿಫ್ಯಾಕ್ಟರ್ ಚೀಫ್ minister ಆದರು. ಅಲ್ಲಿಂದ ಅವರು ಬೇರೆ ಬೇರೆ ಬಿಲ್ಡರ್ಸು ಅಲ್ಲಿ ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹಣ ಮಾಡಿದ್ದಾರೆ. ಆಮೇಲೆ ಅವ್ರ ತಮ್ಮನೂ MP ಆದರು, ಎಲ್ಲ ಆದರು. ಇದು ಯಾಕೆ ಹೇಳ್ತೀನಿ ಅಂದರೆ, ಇವತ್ತು ಯಾರೇ ಒಬ್ಬ ನಾನು ಆಗಲೇಬೇಕು ಏನಾದರೂ ಅಂತಂದರೆ DK Shivakumar ಥರ ನಾವು ಕೂಡ ಅದಕ್ಕಿನ್ನೂ ಜಾಸ್ತಿನೇ ಆಗಿರ್ಬೋದು. ಆದರೆ ನಾನು ರಾಜಕೀಯದಲ್ಲಿ ಯಾವತ್ತೂ ಹಣಕ್ಕೆ ಅಧಿಕಾರಕ್ಕೆ ಅಂತ ರಾಜಕೀಯ ಮಾಡಲಿಲ್ಲ. ನಾವು ರಾಜಕೀಯದಲ್ಲಿ ಹೋರಾಟ ಮಾಡಬೇಕು, ಒಂದು ಬದಲಾವಣೆ ತರಬೇಕು ಅಂಥೇಳಿ ನಾವು ಹೋರಾಟ ಮಾಡಿದಂಥವ್ರು. ನನಗೆ ಅಧಿಕಾರ ಸಿಕ್ಕದೇ ಇರ್ಬೋದು, DK ಶಿವಕುಮಾರ್ಗೆ ಅಧಿಕಾರ ಸಿಕ್ಕಿರ್ಬೋದು, ಅವ್ರು ಎಷ್ಟೇ ಲಕ್ಷ ಕೋಟಿ ಮಾಡಿರ್ಬೋದು, ನನ್ನ ಹತ್ರ ಇವತ್ತು ಅವರಷ್ಟು ಹಣ ಇಲ್ಲದೆ ಇರ್ಬೋದು. ಆದರೆ ನಾನು ಮಾಡೋಷ್ಟು ರಾಜಕೀಯ ಅವರು ಏನು ಹೋರಾಟ ಅಂಥದ್ದೇನು ಮಾಡೇ ಇಲ್ಲ. ಯಾಕೆಂದ್ರೆ ನನಗೆ ಭಾಳಷ್ಟು ಜನಕ್ಕೆ ಗೊತ್ತಿದೆ, LH ಆಮೇಲೆ ಜೀವರಾಜಳ ರೂಮು ಸುಮಾರು 5 ವರ್ಷ ನಾವೇ ಇಟ್ಕೊಂಡಿದ್ದು. ಆ ರೂಮಲ್ಲಿ ದಿನ ಕಡಿಮೆ ಅಂದರೂ ಒಂದು 100 ಜನ ಇಡೀ ಸ್ಟೂಡೆಂಟ್ ಲೀಡರ್ಸ್ Bangalore ಲ್ಲಿರೋರು ಎಲ್ಲ ಬಂದು, ಇವತ್ತು ಅದರಲ್ಲಿ ಭಾಳ ಜನ MLAಗಳು ಆಗಿದ್ದಾರೆ. ಎಲ್ಲರ ಹೆಸರು ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ಅವರೆಲ್ಲರೂ ಕೂಡ ನಮ್ಮ ರೂಮಲ್ಲೇ ಬಂದು ಊಟ ಮಾಡಿಕೊಂಡು ಹೋಗೋರು. ನಾನು ಬೇರೆ ಬೇರೆ ರಂಗಗಳಲ್ಲಿ ಹೋರಾಟ ಮಾಡಿಕೊಂಡು ಭಾಳಷ್ಟು ನಾನು ನೋವನ್ನು ಅನುಭವಿಸಿದ್ದೀನಿ, ಅವಮಾನ ಸಹಿಸಿದ್ದೀನಿ. ನನಗೆ ಆಗಿರ್ಬೇಕಂತ ಇಲ್ಲಿವರೆಗೂ ಎಲ್ಲನೂ ಸಹಿಸ್ಕೊಂಡು ಆದರೂ ನಾನು ಬಿಟ್ಟಿಲ್ಲ, ನಾನು ಹೋರಾಟ ಮಾಡ್ತಾನೇ ಬರ್ತಾಯಿದ್ದೀನಿ. ನನಗೆ ಸುಮಾರು ನಾನಿವತ್ತು ವಿದ್ಯಾರ್ಥಿ ನಾಯಕನಾಗಿ, ಯುವ ನಾಯಕನಾಗಿ, ಕನ್ನಡ ಹೋರಾಟಗಾರನಾಗಿ, ಕಾರ್ಮಿಕ ನಾಯಕನಾಗಿ ಮತ್ತು ನಮ್ಮ ರಾಜಾಜಿನಗರದಲ್ಲಿ ಒಂದು ದತ್ತಾ ಮಾಸ್ಟ್ರು ಅವ್ರ ಮನೆ ಹತ್ರನೇ ನಾವೊಂದು ಸಂಘ ಕಟ್ಟಿದ್ವು, ವಿಜಯ ವಿದ್ಯಾರಣ್ಯ ಕನ್ನಡ ಕಲಾ, ಅದು ಅವರೇ ಹೆಸರು ನಾಮಕರಣ ಮಾಡಿದ್ರು. ಅದ್ರ ಮುಖಾಂತರ ಹಲವಾರು ಹೋರಾಟಗಳು ಮತ್ತು ರಾಜ್ಯೋತ್ಸವ, ಗೋಕಾಕ್ ವರದಿ ಇರ್ಬೋದು, ಈ ರೀತಿ ಬಹಳಷ್ಟು ಹೋರಾಟಗಳು ಮಾಡಿದ್ದು. ಹಾಗಾಗಿ ನನಗೆ ಹಿಂದಿನಿಂದಲೂ ಎಲ್ಲ ರಂಗದಲ್ಲೂ ಹೋರಾಟ ಮಾಡ್ಕೊಂಡು ಬರ್ತಿರ್ತೀನಿ. ನಾನು ಧಾರ್ಮಿಕವಾಗಿ ಅಷ್ಟೇ, ನಮ್ಮ ತಂದೆನೂ ಭಾಳ ದೈವಭಕ್ತರು. ನಾನು ಓದಿದ್ದೆಲ್ಲ ಕೋ ಎಜುಕೇಷನಲ್ಲೇ. ಆದರೆ ನಾವು ಯಾವುದೇ ಒಂದು ಹೆಣ್ಣು ಮಗುಗೆ ಇವತ್ತರೆಗೂ ನನ್ನ ಬಗ್ಗೆ ಅವ್ರ ಕಂಪ್ಲೇಂಟ್ ಹೇಳೋ ರೀತಿ ನಾನು ನಡ್ಕೊಂಡಿಲ್ಲ. ನಾನು ಕಾಲೇಜಲ್ಲಿರ್ಬೋದು, ಸ್ಕೂಲಲ್ಲಿರ್ಬೋದು ಮತ್ತು ಯಾವುದೇ ನಮ್ಮ ಟೀಚರ್ಸು, ಪ್ರಿನ್ಸಿಪಲ್ಸು ಅವ್ರಿಗೆಲ್ಲ ಭಾಳ ಗೌರವ ಕೊಡ್ತಾಯಿದ್ದು. ಮತ್ತು ನನಗೆ ಮುಂಚೆಯಿಂದಲೂ ದೇವ್ರ ಮೇಲೆ ಭಾಳಷ್ಟು ಭಕ್ತಿ, ಗೌರವ. ಈಗ ನಾನು ರಾಜಾಜಿನಗರದಲ್ಲಿ ನಮಗೆ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಅಂತ ಒಂದು ದೊಡ್ಡ ದೇವಸ್ಥಾನ ಇದೆ. ರಾಜಾಜಿನಗರ 5ನೇ ಬ್ಲಾಕ್ನಲ್ಲಿ ರಂಗನಾಥ ವೆಂಕಟೇಶ್, ಯಾರಾದರೂ ಅಲ್ಲಿ ಬಂದರೆ ಗೊತ್ತಾಗುತ್ತೆ. ಅದು ಒಂದು 50 ವರ್ಷದ ದೇವಸ್ಥಾನ. ಈಗ ನಾವು 5 ವರ್ಷದ ಜೀರ್ಣೋದ್ಧಾರ ಮಾಡಿದ್ದೀವಿ. ಒಳ್ಳೆ ಭಾರಿ ಬೃಹತ್ತಾದ ದೇವಸ್ಥಾನ, ಎಲ್ಲರೂ ಬಂದು ನೋಡಲೇಬೇಕಾದಂಥದ್ದು. ಹಾಗಾಗಿ ನನಗೆ ಎಲ್ಲ ಕ್ಷೇತ್ರಗಳಲ್ಲೂ ನಾನು ಸಕ್ರಿಯವಾಗಿರ್ತಾ ಇದ್ದೆ. ನನ್ನ ಮಾತೃಭಾಷೆ ತೆಲುಗು. ಆದರೆ ನಾನು ಅದರಿಂದ ಕರ್ನಾಟಕ ತೆಲುಗು ಅಕಾಡೆಮಿ ಅಧ್ಯಕ್ಷ, ರಾಷ್ಟ್ರೀಯ NTR ಪ್ರಶಸ್ತಿನೂ ಕೂಡ ಈಗ ಅಂಬರೀಷ್ ಅವರು, ಸುಮಲತಾ ಅವ್ರಿಗೆ ಮತ್ತು SP Balasubrahmanyam, ಜಯಮಾಲಾರ್ ಅವ್ರಿಗೆ ಮತ್ತು ಕಳೆದ ಬಾರಿ ಹಂಸಲೇಖ ಅವರು ಮತ್ತು ನಮ್ಮ ಇವು ಅರುಂಧತಿ ನಾಗರವ್ರಿಗೆ ಕೂಡ ಪ್ರಶಸ್ತಿ ನೀಡಿದ್ದೀವಿ. ಅದು ಸುಮಾರು 25 ವರ್ಷಗಳಿಂದ ರಾಧಾಕೃಷ್ಣ ರಾಜು ಅಂತ ಅವರು ತೆಲುಗು ವಿಜ್ಞಾನ ಸಮಿತಿ ಮತ್ತು ತೆಲುಗು ಅಕಾಡೆಮಿ ಅಧ್ಯಕ್ಷರಾಗಿದ್ದರು. ಅವರು ಒಂದು 3-4 ವರ್ಷದ ಇಲ್ಲ ಹರೀಶ್ ನೀನೇ ಆಗು ಅಂತ ಹೇಳಿದ್ರು. ಇಲ್ಲಿ ಒಂದು ನನಗೆ ಭಾಳ ವಿಷಾದವಾದ ಸಂಗತಿ ಅಂದರೆ, ಇತ್ತೀಚೆಗೆ ಮೊನ್ನೆ ತೆಲುಗು ಅಕಾಡೆಮಿಯ ನಮ್ಮ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸಯ್ಯನವರು ತೀರ್ಕೊಂಡ್ರು. ಅವರು ನಮಗೆ ಬೆನ್ನೆಲುಬಾಗಿದ್ದರು, ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅವರೇ ನೋಡ್ಕೋತಾಯಿದ್ರು. ನನ್ನ ಮಾತೃಭಾಷೆ ತೆಲುಗು ಆದರೂ ಕೂಡ ನಾನು ಅಂದರೆ ನಾವೆಲ್ಲ ಹುಟ್ಟು ಬೆಳೆದಿದ್ದು ಮಲ್ಲೇಶ್ವರಂ KC general ಆಸ್ಪತ್ರೆಯಲ್ಲಿ, ಓದಿದ್ದೆಲ್ಲ ರಾಜಾಜಿನಗರದಲ್ಲಿ. ನಮ್ಮ ತಂದೆ ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ದರು, ಅವರು ಬೆಂಗಳೂರಲ್ಲೇ ಭಾಳಷ್ಟು ಸರ್ವೀಸು ಮಾಡಿದರು. ಅಂದರೆ ನಮ್ಮ ಪೂರ್ವಿಕರು ತೊಗೊಂಡ್ರೆ ನಾವು ತಿರುಪತಿ ಹತ್ರ ಚಂದ್ರಗಿರಿ ಕೋಟೆ ಅಂತ ಇತ್ತು. ಅಲ್ಲಿ ನಮ್ಮ ಕೃಷ್ಣದೇವರಾಯರವರು ಆಳ್ವಿಕೆಯಲ್ಲಿ ಸುಮಾರು 500 ವರ್ಷಗಳ ಹಿಂದೆ ನಮ್ಮ ವಂಶಸ್ಥರು ಆ ಸೈನ್ಯದಲ್ಲಿಂದ ಅದು ಹೊಸಪೇಟೆಗೆ ಬಂದಾಗ ಅವ್ರ ಒಟ್ಟಿಗೆ ಬಂದಿದ್ದಾರೆ ಅಂತ ಒಂದು ಪ್ರತೀತಿ ಇತ್ತು. ಅಲ್ಲಿಂದ ಆ ಪತನ ಆದಾಗ ಆ ಸಾಮ್ರಾಜ್ಯ ನಮ್ಮ ವಂಶಸ್ಥರೆಲ್ಲ ಬೇರೆ ಬೇರೆ ಕಡೆ ಇದಾದಾಗ ನಮ್ಮ ಮುತ್ತಾತಂದರು ತುಮಕೂರಿನ ಚಿಕ್ಕನಾಯಕನಹಳ್ಳಿಯಲ್ಲಿ ನೆಲೆಸಿದರು. ನಮ್ಮ ಮುತ್ತಾತ ಚಂದ್ರಪ್ಪ ಇರ್ಬೋದು, ನಮ್ಮ ತಾತ ವೆಂಕಟರಮಣಪ್ಪ ಅವರು ಆಗಿನ 1930ಯಲ್ಲಿ ಬ್ರಿಟಿಷರ ಕಾಲದಲ್ಲಿ ಅವರು MRA ಆಗಿದ್ದರು. ಅಂದರೆ MRA ಅಂದರೆ ಆಗ ಪ್ರಜಾಪ್ರತಿನಿಧಿ, ಅದು ಬರೀ ಟ್ಯಾಕ್ಸ್ ಪೇಯರ್ಸು ಎಲೆಕ್ಷನ್ ನಿಲ್ಬೋದು ಅಥವಾ ಓಟ್ ಹಾಕ್ಬೋದು, ಆ ರೀತಿ ಇತ್ತು. ಅಂಥ ಕಾಲದಲ್ಲಿ ಅದು ಬೆಂಚ್ ಮ್ಯಾಜಿಸ್ಟ್ರೇಟ್ರು ಮತ್ತು MRA ಆಗಿದ್ದರು. ಅದೇ ನಮ್ಮ ತಂದೆಯವ್ರ ಸೋದರ ಮಾವ ಕೂಡ ಮೈಸೂರಲ್ಲಿ ಜನಾರ್ದನ್ ನಾಯ್ಡು ಅಂತ ಅವರು ಕೂಡ MRA ಆಗಿದ್ದರು. ಮತ್ತು ನಮ್ಮ ಮಾವ ಶ್ರೀರಂಗಪಟ್ಟಣದ ಗಂಜಾಂ ಹುಲಿ ಕೋದಂಡರಾಮಯ್ಯ ಅಂತ ಭಾಳಷ್ಟು ಆ ಕಾಲಕ್ಕೆ 1960ಯಲ್ಲಿ ಶ್ರೀರಂಗಪಟ್ಟಣ ಪುರಸಭೆ ಅಧ್ಯಕ್ಷರಾಗಿದ್ದರು. ಮತ್ತು ನಮಗೆ ಸ್ವಲ್ಪ ಈ ಬ್ಯಾಕ್ಗ್ರೌಂಡ್ ಇದ್ದರೂ ಕೂಡ ಯಾವತ್ತೂ ನಾವು ನಮ್ಮ ತಂದೆಯವರ ಇರ್ಬೋದು, ಭಾಳ ನಮ್ಮ ತಂದೆ 1940ಯಲ್ಲಿ ಮೈಸೂರು ಮಹಾರಾಜಾಸಲ್ಲಿ BA honours ಮಾಡಿದಂಥವ್ರು. ಆದರೆ ಅವ್ರು ಕೊನೆಯವರೆಗೂ ಭಾಳ ತತ್ವ ಸಿದ್ಧಾಂತ ಇಟ್ಕೊಂಡು ಬದುಕ್ತಂಥವ್ರು. ಕೊನೆಯವರೆಗೂ ಅವರಿಗೆ ಇಷ್ಟೆಲ್ಲ ಇದ್ದರೂ ಕೂಡ ಒಂದು ಸೈಕಲಲ್ಲೇ ಅವ್ರ ಆಫೀಸ್ಗೆ ಹೋಗಿ ಬರ್ತಾಯಿದ್ರು. ಮತ್ತು ಅವ್ರದ್ದು ಸೈಕಲ್ಗೆ ಅವರೇ ಪಂಚರ್ ಹಾಕ್ಕೊಳ್ಳೋರು, ಬ್ಲೋ ಹೊಡ್ಕೊಳ್ಳೋರು. ನಮಗೆಲ್ಲ ಅದೇ ಆದರ್ಶ. ನಮ್ಗೆ ಹೇಳೋರು, ಒಬ್ಬರ ಹತ್ರ ಒಂದು 5 ರೂಪಾಯಿ ಲಂಚ ತೊಗೋಬಾರ್ದು, ಒಬ್ಬನಿಗೆ 5 ರೂಪಾಯಿ ಲಂಚ ಕೊಡಬಾರ್ದು. ಮತ್ತು ನಾನು ಹೇಗೋ ಇರಬೇಕು ಅಂದ್ಕೊಳ್ಳೋದಕ್ಕಿಂತ ಹೀಗೆ ಇರಬೇಕು ಅಂತ ಬದುಕಬೇಕು ಅಂತ. ಹಾಗಾಗಿ ನಮ್ಮ ತಂದೆಯವರಿರ್ಬೋದು ಅಥವಾ ನಾವು ಬೆಳೆದಂಥ ನಾಯಕರುಗಳಿಗಿರ್ಬೋದು, ಆಗಿನ ಮೌಲ್ಯ ಸಿದ್ಧಾಂತಗಳು, ಆದರ್ಶಗಳು ಈಗ ಕಾಣ್ತಾ ಇಲ್ಲ. ಈಗ ನಮಗೆ ಅದರಿಂದಲೇ ಏನೋ ಇವತ್ತು ನಾವು ಬೆಳೆಯೋಕ್ಕಾಗಲಿಲ್ವೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ನಮಗೆ ಯಾವುದು ಕೆಟ್ಟದನ್ನಿಸ್ತದೆ ಅದನ್ನು ಪ್ರತಿಭಟಿಸ್ತಾ ಇದ್ದು.
ಯಾರಾದರೂ ಒಳ್ಳೇದು ಮಾಡಿದ್ರೆ ಅವ್ರಿಗೆ ಒಳ್ಳೇದು ಅಂತ ಅಪ್ರಿಷಿಯೇಟ್ ಮಾಡ್ತಾಯಿದ್ದು. ಆದರೆ ರಾಜಕೀಯದಲ್ಲಿ ಹೇಗಿದೆ ಅಂದರೆ, ನೀವು ಏನಾದರೂ ಆಗಬೇಕಾದ್ರೆ ಈ ಸಿಸ್ಟಮ್ಗೆ ಅಡ್ಜಸ್ಟ್ ಆಗಬೇಕು. ಈ ಸಿಸ್ಟಮ್ಗೆ ಅಡ್ಜಸ್ಟ್ ಹಾಕ್ಕೊಂಡು ಯಾರೇ ಕರಪ್ಟ್ ಇರಲಿ, ಇನ್ನೊಬ್ಬ ಇರಲಿ, ನೀವು ನೋಡ್ದಂಗೆ ಹೋದರೆ ಖಂಡಿತವಾಗ್ಲೂ ನಾವು ಒಂದು ಗೋಲ್ ಮುಟ್ಬೋದು. ಆದರೆ ನಾವು ಈ ಸಿಸ್ಟಮ್ ವಿರುದ್ಧವಾಗಿ ಇದು ಸರಿ ಇಲ್ಲ, ಇದು ಸರಿಪಡಿಸ್ಬೇಕು ಅಂತ ಹೋದಾಗ ಭಾಳ ಕಷ್ಟ ಆಗುತ್ತೆ. ಅದು ನನಗೆ ಅಂತಲ್ಲ, ಭಾಳಷ್ಟು ಯುವಕರು ಇವತ್ತು ಯಾರಿಗೆ ಅಧಿಕಾರ ಸಿಕ್ಕಿಲ್ಲ ಹೋರಾಟ ಮಾಡ್ತಾರೆ, ಅಂಥ ನಿಷ್ಠುರವಾದಿಗಳಾಗಿರ್ತಾರೆ, ನೇರವಾಗಿ ಮಾತಾಡ್ತಾರೆ. ಅದು ದೊಡ್ಡ ದೊಡ್ಡ ಲೀಡರ್ಸ್ನೇ ತೊಗೊಳ್ಳಿ ನೀವು, mahathma gandhi ತೊಗೊಳ್ಳಿ, jayaprakash narayan ತೊಗೊಳ್ಳಿ, ಆ ರೀತಿ ದೊಡ್ಡ ದೊಡ್ಡ ಲೀಡರ್ಸು ಕೂಡ ಯಾರು ನಿಷ್ಠುರವಾದವಾಗಿರ್ತಾರೋ ಅವ್ರಿಗೆ ಯಾರಿಗೂ ಅಧಿಕಾರ ಸಿಕ್ಕೋದು ಅಷ್ಟು ಈಸಿ ಅಲ್ಲ. ಅಂಬೇಡ್ಕರ್ ಅವರು ಕೂಡ ಅವತ್ತಿನ ಚುನಾವಣೆಯಲ್ಲೇ ಸೋತರು. ಈಗಿನ ಚುನಾವಣೆಗಳು ತೊಗೊಂಡ್ರೆ ಇನ್ನು ಯಾರಂತ ಎಂಥ ಮಹಾನ್ ವ್ಯಕ್ತಿಗಳು ನಿಂತರೂ ಕಷ್ಟ ಇದೆ. ಆದರೆ ನೋಡಿ, ಬಂಗಾರಪ್ಪನವರು ಅವರು ಅಷ್ಟು 40 ವರ್ಷದ ಅವಧಿಯ ಹೋರಾಟದಲ್ಲಿ, ರಾಜಕೀಯ ಹೋರಾಟದಲ್ಲಿ ಅವರಿಗೆ ಅಧಿಕಾರ ಸಿಕ್ಕಿರೋದು ಕೇವಲ 5 ವರ್ಷ. ಯಾಕೆಂದರೆ ಅವರು ಭಾಳ ನಿಷ್ಠುರವಾದಿ. ಮತ್ತು ದೇವೇಗೌಡರು ಕೂಡ ನೀವು ರಾಜಕೀಯವಾಗಿ ಅವರು ಪ್ರೈಮ್ minister ಆಗಿರ್ಬೋದು, ಚೀಫ್ minister ಆಗಿರ್ಬೋದು, ಆದರೆ ಅಧಿಕಾರ ಅವಧಿ ಭಾಳ ಅವ್ರಿಗೂ ಕಮ್ಮಿನೇ. ಅವರು ಭಾಳಷ್ಟು ವರ್ಷಗಳಿಂದ ವಿರೋಧ ಪಕ್ಷದ ನಾಯಕನಾಗಿ ಸುಮಾರು 45 ವರ್ಷಗಳಿಂದ ಹೋರಾಟ ಮಾಡ್ಕೊಂಡಿದ್ರು. ಹಾಗಾಗಿ ಕೆಲವರಿಗೆ ಎಲ್ಲೋ ಕೆಲವರಿಗೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಧರಮ್ ಸಿಂಗ್ ಅವರು, ಇಂಥವ್ರಿಗೆ ಕಂಟಿನ್ಯೂಸ್ ಆಗಿ ಅಧಿಕಾರ ಸಿಕ್ಕಿದೆ. ಇನ್ನು ಕೆಲವರಿಗೆ ಅಷ್ಟು ಈಸಿಯಾಗಿ ಅಧಿಕಾರ ಸಿಕ್ಕಿಲ್ಲ, ಎಂಥ ಹೋರಾಟಗಾರರಾದರೂ ಅಧಿಕಾರ ಸಿಕ್ಕಿಲ್ಲ. ಆದರೆ ನನಗೆ ಅಧಿಕಾರ ಸಿಕ್ಕಲಿಲ್ಲ ಅಂತ ನನಗೆ ಯಾವತ್ತೂ ಬೇಸರನೂ ಇಲ್ಲ, ನಾನು ಹಣ ಮಾಡಲಿಲ್ಲ ಅಂತಲೂ ನನಗೆ ಬೇಸರ ಇಲ್ಲ. ನನಗೆ ನನ್ನದೇ ಆದ ತತ್ವ ಸಿದ್ಧಾಂತ, ನನ್ನ ಮನಸಾಕ್ಷಿ ಹೆಂಗಿರಬೇಕೋ ಹಾಗೆ ನಡ್ಕೊಂಡಿದ್ದೀನಿ. ಕೆಲವರು ಪಾಪ ಒಳ್ಳೆ ಒಳ್ಳೆ ಸಿದ್ಧಾಂತಗಳು ಇಟ್ಕೊಂಡಿರ್ತಾರೆ. ಈಗ ನಕ್ಸಲೈಟ್ಸನ್ನು ತೊಗೊಳ್ಳಿ, ನಕ್ಸಲೈಟ್ಸು ಎಷ್ಟೋ ಜನ ಅವ್ರು ಕೆಟ್ಟವರು ಅನ್ನೋ ಹೇಳಲಿಕ್ಕಾಗಲ್ಲ, ಆದರೆ ಅವ್ರು ಅನುಸರಿಸಿರೋ ಮಾರ್ಗ ಕೆಟ್ಟದು. ಅವರು ಯೋಚನೆ ಮಾಡ್ಬೇಕಂತ ಆಲೋಚನೆಗಳು, ಈ ಬದಲಾವಣೆ ಏನಾದರೂ ತರಬೇಕು ಅನ್ನೋದು ಎಲ್ಲ ಸರಿ ಇದೆ. ಆದರೆ ಅವರು ಎಲ್ಲೋ ಒಂದು ಕಾಡಲ್ಲಿ ಯಾರೋ ಒಂದಷ್ಟು ಜನಕ್ಕೆ ನಾನು ತಿಳುವಳಿಕೆ ಕೊಡ್ತೀವಿ, ಅವ್ರನ್ನ ನಾನು ಎಚ್ಚೆತ್ತಿಸ್ತೀನಿ ಅಂತ ಹೋಗಿ ಯಾರೋ ಪೊಲೀಸ್, ಪಾಪ ಪೊಲೀಸಲ್ಲಿ ಎಲ್ಲರೂ ಏನು ಕೆಟ್ಟವರಲ್ಲ, ಪೊಲೀಸಲ್ಲಿ ಪಾಪ ಅವರು ಅವ್ರ ಡ್ಯೂಟಿ ಮಾಡ್ತಾರೆ. ಈಗ ಅವ್ರನ್ನ ನೀವು ಅವರ ಪೊಲೀಸವರು ನಿಮ್ಮನ್ನು ಅಟ್ಯಾಕ್ ಮಾಡೋದು, ನೀವು ಅವ್ರನ್ನ ಅಟ್ಯಾಕ್ ಮಾಡೋದು, ಸಾಯೋದು, ಅದೆಲ್ಲ ಮುಖ್ಯ. ಎಷ್ಟೇ ಕಷ್ಟ ಆದರೂ ಕೂಡ ನಾವು ಸಮಾಜದಲ್ಲಿ ಇದ್ದುಕೊಂಡು ಹೋರಾಟ ಮಾಡಿಕೊಂಡು ಫೇಸ್ ಮಾಡಿಕೊಂಡು ನಾವು ನಿಜವಾಗ್ಲೂ ನಾವು ಆ ನಕ್ಸಲಿಸಮ್ ಏನಿದೆ ಅಷ್ಟೇ ಥಿಂಕಿಂಗ್ ನಮಗೂ ಇದೆ. ಅಂದರೆ ನಕ್ಸಲೈಟ್ಸು ಅವ್ರೇನು ಟೆರರಿಸ್ಟ್ ಅಲ್ಲ, ಅವ್ರೇನು ರಾಬ್ರಿಗಳಲ್ಲ, ಅವರು ಏನೋ ಒಂದು ಬದಲಾವಣೆ ತರಬೇಕು ಅಂತ ಹೋರಾಟ ಮಾಡ್ಬೇಕಂತವ್ರು. ನಮ್ಮಂಥ ಯುವಕರು ಭಾಳಷ್ಟು ಜನ ಇದ್ದಾರೆ, ಭಾಳಷ್ಟು ಜನ ಸಫರ್ ಮಾಡ್ತಾಯಿದ್ದಾರೆ. ಆದರೆ ನಾನೇನಾದರೂ ಅವತ್ತಿನ ದಿವಸ ಚುನಾವಣೆಯಲ್ಲಿ ಬೇಕಾದ್ರೆ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ನಿಂತಿದ್ರು ನಾನು MLC ಆಗ್ಬೋದಾಯಿತು, ಅಥವಾ ನಾನು ಒಂದು ಅಟ್ಲೀಸ್ಟ್ ಬೆಂಗಳೂರು ಮಟ್ಟಕ್ಕೆ ಇಡೀ ರಾಜ್ಯಕ್ಕೆ ಕಲ್ದಿದ್ರು ಹೆಂಗೆ ಅಸ್ಸಾಂ ಗಣ ಪರಿಷತ್ತು ಮಾಡಿದ್ರು ಆ ರೀತಿಯಾಗಿ ನಾವು ಬೆಂಗಳೂರಲ್ಲಿ ಮಾಡಿದ್ರು ಇಡೀ ಬೆಂಗಳೂರಲ್ಲಿ ನಾವು ಅಟ್ಲೀಸ್ಟ್ ಕಾರ್ಪೊರೇಷನ್ ಆದರೂ ಹಿಡಿಬೋದಾಯಿತು. ಅಷ್ಟು ನಮಗೆ ನೆಟ್ವರ್ಕು ಸಂಘಟನೆ ಇತ್ತು. ನನಗೆ 1989ರಲ್ಲಿ ನನ್ನ ಟಿಕೆಟ್ ಸಿಕ್ತು. ಅದು ಸಿಕ್ಕಿದ್ದು ಕೂಡ ನನಗೆ ಟಿಕೆಟು ಅದು ಒಂದು ರೀತಿ ನನಗೆ ಅಚಾನಕ್ಕಾಗಿ ಸಿಕ್ತು. ಆ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸಿದಾಗ ಅದಕ್ಕೆ ಮುಂಚೆ ಅಲ್ಲಿ MS ಕೃಷ್ಣನ್ರವರು ಎರಡು ಬಾರಿ ಅಲಿಯನ್ಸ್ ಆಗಿತ್ತು ಕಮ್ಯುನಿಸ್ಟ್ ಪಾರ್ಟೀಲಿ, ಅವರು ಶಾಸಕರಾಗಿದ್ದರು. ಮತ್ತು ಅದಕ್ಕೆ ನೆಕ್ಸ್ಟು ಅವತ್ತು ಅಲಿಯನ್ಸ್ ಬ್ರೇಕ್ ಆದ್ದರಿಂದ ಆ ಚುನಾವಣೆಯಲ್ಲಿ ನಂಗೆ ಸ್ಪರ್ಧಿಸಲಿಕ್ಕೆ ಟಿಕೆಟ್ ಸಿಕ್ತು.